ಖಾರ ಬೇಡ. ಏ ಅಪ್ಪಿ ದಿನ ಉಡ್ಸಲ್ಲಲ್ರಿ, ಅಳಸ್ತೆ ಅಲ್ರಿ.
ಸಿನಿಮಾಗೆ ಯಾಕೆ ಹೋಗ್ಲಿಲ್ಲ?
ತೆಲುಗು ಮೂವಿ.
ಏ ಟೆಕ್ನಾಲಜಿಯ ನೋಡ್ರಿ, ನನಗೆ ತಿನ್ಸ್ಬೇಡ ಅಂತೇಳಿ ತಾನೇ ಮಾಡಕತ್ತಲ್ಲ ನೋಡ್ರಿ. ಅಂತ ಏನ ಬೇಕ್ರ ಏನ ತಗೊಂತಲ್ಲ ಅಂತ್ರಿ, ಅದಕ್ಕೆ ಬಂದೀವಿ. ಇಲ್ಲಿ ಏನೇನು ತಗೋಬೇಕಂತ ನೋಡ್ಬೇಕು. ಅರ್ಶಿನ ಕುಂಕುಮ ಕೊಟ್ಟಾರಂತ ನೋಡ್ರಿ.
Welcome back to Khiladi Jodi YouTube channel. ನಮ್ಮದು ಮತ್ತೆ ಯೂಟ್ಯೂಬ್ ಓಪನ್ ಆಗೈತಿ. ಯಾರ ಕೈಲೇ ಓಪನ್ ಮಾಡ್ಸೋಣ. ಇವಾಗ ಹೊರಗೆ ವಿಡಿಯೋ ಅದಂತ ಹೇಳ್ಗೇಶಿಂದ ಹೋಗಕ್ಕೆ ಕುಂತೀವಿ. ಓಪನ್ ಆಗಿದ್ದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗಕ್ಕಂತದ. ಇಷ್ಟು ದಿನ ಓಪನ್ ಆಗಲ್ಲ ಅನ್ಕೊಂಡಿದ್ವಿ, ಓಪನ್ ಆಯ್ತು. ಹಾಂ, ವಾಪಸ್ ಸಿಗುತ್ತಾ ಇಲ್ಲ ಅಂತ ಮಾಡಿದ್ವಿ, ಆದ್ರೆ ಸಿಕ್ಬಿಡ್ತು. ಅಲ್ಲಮ್ಮ ಸಾನು, ಆಯ್ ಮಾಡು, ಆಯ್ ಮಾಡು ಬಂಗಾರಿ, ಆಯ್ ಮಾಡೇ, ಆಯ್ ಮಾಡಿ, ಆಯ್. ಗಾಡಿ ಚಾವಿ ನೋಡ್ರಿ ಎಲ್ಲೋ ಕಷ್ಟ ಬಂದ ಸೋಪತ್ತೇಳ ಒಲಿಗಂಟಿದಮ್ಮ. ಒಂದು ರೀಲ್ಸ್ ಶೂಟ್ ಮಾಡಕ್ ಬಂದಿದ್ದೆವು. ಮುದುಕರ ಫೈಟ್ ಆಗ್ತಾವ ಇಬ್ರು ಅಣ್ಣ ತಮ್ಮ.
ಈ ಸಲ ನಮ್ಮ ಅಣ್ಣ ಒಂದು ರೀಲ್ನಾಗ ನಾನು ಅವ್ರ ತಮ್ಮ ಇಬ್ಬರಿಗೆ ಏಜ್ ಆಗಿರುತ್ತ, ಇದೇ ಥರ ಕಾಣಿಸ್ಲ. ಏ ನೀನೇನ್ ತಲೆ
ರೀ ತಿರುಗ್ ನೀನಿ ಕಣ್ ನೋಡಮ್ಮ. ನೀನ್ ನೀನ್ ಅಷ್ಟೇ ಕಾಣವಲ್ಲಿ ಮುದುಕಂತ.
ಮುಜೆ ನಾನು ಮುಜಾರ ಆದ್ರೂ ಕೂಡ ನಾ ಹಿಂಗೆ ಏಜ್ ಆದವ್ರು ಕಾಣಿಸ್ತ.
ಪೌಡ್ರು ಅಷ್ಟ್ ಹತ್ತಿಲ್ಲ ಅಣ್ಣು.
ಏ ಹುಚ್ಚಿ, ನಾನು ಮುಜೆ
ಮತ್ತ್ ಹಂಗೆ ಉಲ್ಟಾ ಹೇಳ್ತೀಯಲ್ಲ.
ಉಲ್ಟಾ ಹೇಳಿದ್ದೆ ಕರೆಕ್ಟ್ ನೋಡ ಕಾಣಿಸ್ತೈತೆ ಇವಾಗ.
ಕರೆಕ್ಟ್. ಇಲ್ಲಿ ನೋಡ್ರಿ ನಮ್ಮ ಅಣ್ಣ ಮಾಡ್ಬಿಟ್ಟ.
ಮಮತಾಗ ಬಿಳೆ ಕೂದಲು ಬಂದವ್ರಿ,
ನನ್ನ ಪೌಡ್ರ್.
ನಮ್ಮ ಪೌಡರ್ ಓವರಾಗಿ ಆಗೈತೆ.
ಕಾಣವಲ್ದ್ರಿ ನಿನಗೆ.
ಮಮತ ಕ್ಲಿಯರ್ ಆಗಿ ಕಾಣಿಸ್ತದೆ.
ಕರೆಕ್ಟ್.
ಸ್ಟಾರ್ಟಾ? ಇರಾಕಿ ಒಬ್ಬಕ್ ಮಗಳ ಅದಾಳ, ಜೋರಾಗಿ ಮಾಡವ ಫಂಕ್ಷನ್.
ಅಣ್ಣನ ಕ್ಯಾರೆಕ್ಟರ್ ಟ್ಯಾಕ್ಟರ್ ಮೇಲೆ ಕುಂತು ಮಾಡೋದೈತಿ, ಮಾಡಕತ್ತೀವಿ, ತಗೊಳಕತ್ತೀವಿ. ಬರ್ರಿ, ಮಳೆ ಬೇರೆ ಬರಕತ್ತೈತಿ. ಪಟ್ ಅಂತ ಸೂಟ್ ತಕೋಬೇಕು. ಇಲ್ಲೇ ಕುಂತ್ಗ, ಇಲ್ಲೇ ಕುಂತ್ಗ.
ಪಂಕ್ಚರ್ ಆಗಿದ್ದೆ ನೋಡಿಲ್ಲ ನಾನು.
ತಲೆಗೆ ಟಾಲ್ ಕಟ್ಟಿ ಅಂತ ನೋಡು, ಇಲ್ಲಾಂದ್ರೆ
ಫಸ್ಟ್ ದಿಕ್ಕಿ ಪೈಂಟ್ ಹಾಕ್ಬೇಕು. ಪಂಕ್ಚರ್ ಆಗೈತೆ ನೋಡಿಲ್ಲ ನಾನು.
ಎಲ್ಲೇ ಐತೆ ಪಂಚರ್?
ಹಿಂದಿನ ಟೈರ್.
ಹೌದಲ್ಲ, ಅದಕ್ಕೆ ನಿಲ್ಲಿಸ್ತೀರ ನೋಡ್ರಿ. ಕಂಡಪಟ್ಟಿ ಪೌಡ್ರ್ ಹಾಕಿ ಮಾಡೀನಿ, ಏನಾಗತ್ತ ಗೊತ್ತಿಲ್ಲ. ತಲೆಗೆ ಹೆಂಗೆ ಕಟ್ಟಿ ಅಂತ ಹೇಳ. ಕರೆಕ್ಟ್ ಸುಟ್ಟ ತಲೆಗೆ.
ಹೋಗ್ ಹೋಗ್.
ಬರ್ರಿ, ರೀಲ್ ಸ್ಟಾರ್ಟ್ ಮಾಡ.
ನಾನೇನ್ ನಗ್ತಿರ್ಬೇಕಾನೆ?
ಓವರಾಗ ಆತವಲ್ಲ ನೀರು.
ಏನ್ ನೀನ್ ಅತ್ತಂಗ ಅನ್ಸವಲ್ದದ.
ಹ್ಞೂ
ಹಾಂ, ಸಾಕು ಸಾಕು, ಅಷ್ಟೇ ಇರು. ಸ್ಟಾರ್ಟ್ ಮಾಡ್ಲಾ? ಸ್ಟಾರ್ಟ್ ಆಯ್ತಾ ಹಾಕನ?
ಹಾಂ, ಎದಕ್ಕೆ ನಗತ್ತಿ? ನಗ ಸ್ವಲ್ಪ ನಗ್ತೀರ. ಗೈಸ್, ಫೈನಲಿ ಶೂಟ್ ಎಲ್ಲ ಮುಗ್ದೈತಿ. ನಮ್ಮ ಮೇಕಪ್ಪು ತಲೆ ಪೌಡ್ರ್ ಬೇರೆ ಹಾಕಿದ್ದೀನಿ, ಅದನ್ನೆಲ್ಲ ಇದು ಮಾಡಬೇಕು. ಹೆಂಗೆ ಐತೈತೆ ಅಂತಂದು ನಾಳೆ ಪೋಸ್ಟ್ ಮಾಡ್ತೀನಿ ರೀಲ್ನ, ನೋಡ್ಬಿಟ್ಟು ಹೆಂಗೈತೆ ಅಂತಂದು ಕಮೆಂಟ್ ಹಾಕ್ಬಿಟ್ರಿ ಸಾಕು ನನಗೆ, ಅಷ್ಟೇ ಖುಷಿ. ಹಾಕಿದ್ರು ನೀವು ಕಮೆಂಟ್ ಹಾಕೋದು ಅಷ್ಟು ಖುಷಿ ಸಿಗುತ್ತೆ ನನಗೆ. ಅಂದರೆ ನೀವು ಕಮೆಂಟ್ ಒಳ್ಳೆ ಥರ ಹಾಕಿದ್ರಂದ್ರೆ ದಿನ ಮಾಡ್ಬೇಕಪ್ಪ ಏನೋ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ಮಾಡೀನಿ, ನೋಡ್ರಿ ಹೆಂಗೈತೆ ಅಂತ ಒಂದು ಕಮೆಂಟ್ ಹಾಕಿ. ಬಟ್ ಗೈಸ್, ನಾವು ಸಡನ್ಲೇ ಪ್ಲ್ಯಾನ್ ಆತು, ಸಿನಿಮಾಕ್ಕೆ ಹೊಂಟೀವಿ, ಎಕ್ಕ ಮೂವಿ.
ನನ್ ಫೋನ್ ಏನು ಕೊಟ್ಟಿನಲ್ಲ.
ಅದು ಸಿಂಗಾಪುರ ಐತಿ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಸಿಗಮ್ ಬರ್ರಿ. ನಾನು ಮಮತಾ ಹೊಂಟೀವಿ. ಸಾನ್ವಿ ಫಸ್ಟ್ ಟೈಮ್ ಕರ್ಕೊಂಡ್ ಹೊಂಟಿವಿ ಥಿಯೇಟ್ರಿಗೆ, ಏನು ಆತು ಗೊತ್ತಿಲ್ಲ.
ನಾವು ಸಿನಿಮಾಕ್ಕೆ ಹೋಗ್ಲಿಲ್ಲ, ಸಿನಿಮಾ ಬಿದ್ದಿಲ್ಲ ಅಂತ ಕ್ಯಾನ್ಸಲ್ ಆಯಿತು. ದೇವಸ್ಥಾನಕ್ಕೆ ಬಂದೀವಿ ಇಲ್ಲಿ, ಸಾಯಿಬಾಬಾ ದೇವಸ್ಥಾನಕ್ಕೆ, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ, ವಿದ್ಯಾರಣಪುರಕ್ಕೆ. ನಮ್ಮ ಸಾನು ಮಕ್ಕಂಡ್ರಳ ಇಲ್ಲಿ ಎತ್ಕೊಂಡು ನಿಂತ. ಬರ್ರಿ ಓಮ್ರಿ. ಅತ್ತೆ ಇರ್ಲದು ಸಾನು ಹಸ್ತೀನಿ.
ಸಾನ್ವಿ ಮಕ್ಕಂದ. ಸಾಯಿಬಾಬಾ ನೋಡ್ರಿ ಎಷ್ಟು ಚಂದ ಬಂದು.
ಕ್ಲೋಸಪ್ ನೋಡ್ರಿ ಎಷ್ಟು ಚಂದ ಕಾಣಿಸ್ತಾನ ಸಾಯಿಬಾಬಾ.
ನಾವು ದರ್ಶನ ಮಾಡ್ಕೊಂಡ್ವಿ. ಈಗ ಒಂದು ರೌಂಡು ಹೋಗ್ಬೇಕಂತ ರೌಂಡ್ ಹೊಡ್ಲತ್ತೀವಿ. ನಮ್ಮ ಸೋನು ಅಂತೂ ಮಕ್ಕಂಬಿಟ್ಟಾಳ. ಸಿನಿಮಾಕ್ಕೆ ಹೋಗೋದು ಕ್ಯಾನ್ಸಲ್ ಆಯಿತು. ಏನೋ ಜಿಟಿ ಜಿಟಿ ಮಳೆ ಬರಕ್ಕಂತದ, ಮನೆಗೆ ಹೋಗ್ಬೇಕು ನೋಡ್ರಿ. ಕಾಣಿಸಲ್ಲ ಅನ್ಸತ್ತೆ ಇಲ್ಲಿ. ಹ್ಞೂ ನೋಡಮ್ರಿ, ಇನ್ನ ಹೋಗ್ಬೇಕಾದ್ರೆ ಏನೇನು
ಎಲ್ಲರದು ಒಂದು ಚಿಂತಿದ್ರೆ ಆಕೆ ಪ್ರಸಾದ ಚಿಂತೆ.
ಪ್ರಸಾದ ಇಲ್ಲ, ಏನು ಮಾಡೋದು ನೋಡಂಬ್ರಿ. ಇದ್ರ ತಗೊಂಬ್ರಿ ಪ್ರಸಾದ ನೋಡಂಬ್ರಿ. ಹೋಗ್ಬೇಕಂದ್ರ ಮಳೆ ಬರಕುಂತದ, ಹೆಂಗೆ ಹೋಗ್ಬೇಕು ನೋಡ್ರಿ. ನಾವು ನಮ್ಮ ಸಾನು ಕರ್ಕೊಂಡು ಬರ್ಬೇಕಾದ್ರ ಶಾಲು ಕಳ್ದಾಕ್ಬಿಟ್ಟಿವಿ. ನೋಡಂಬರ್ರಿ. ನೋಡ್ರಿ, ದೇವಸ್ಥಾನಕ್ಕೆ ಬಂದು, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ. ಅರ್ಶಿನ ಕುಂಕುಮ ಕೊಟ್ರು ಅಲ್ಲಿ ಆಂಟಿ ಒಬ್ರು. ಅರ್ಶಿನ ಕುಂಕುಮ ತಗೊಂಡು ಇವಾಗ ಮನೆಗೆ ಹೊಂಟಿವಿ ನೋಡ್ರಿ. ಮನೆಗೆ ಹೋಗಿ ಸಿಗಂಬರ್ರಿ.
ಅದೃಷ್ಟ ಮಂಜುನಾಥ.
ಕರೆ ಅಂದ್ರೆ ಅದೃಷ್ಟನೇ ಅನ್ಬೇಕು. ಅರ್ಶಿನ ಕುಂಕುಮ ಸಿಕ್ತು ಬಂದಿದ ತಕ್ಷಣ.
ರೋಲ್ ರೋಲ್ ಮಾಡ್ಸಕತ್ತಿ, ಪನ್ನೀರ್ ರೋಲ್ ಅಂತ ತಿನ್ನಬೇಕು ಇವಾಗ. ಮಮತಾ ಅಲ್ಲಿ ಕುಂತಾಳ, ಸಾನಿ ನಿತ್ಯ ಮಸಾಲೆ ಪುರಿ ತಿನ್ನಕತ್ತಾರ ಅವ್ರು.
ನಮ್ಮ ಆಂಟಿ ಜೊತೆಗಿದ್ದಾಗೆಲ್ಲ
ಸಿನಿಮಾಗೆ ಯಾಕೆ ಹೋಗ್ಲಿಲ್ಲ?
ತೆಲುಗು ಮೂವಿ
ಸಿನಿಮಾಕ್ಕೆ ಯಾಕೆ ಹೋಗಿಲ್ಲ?
ಅದಕ್ಕೆ ಹೋಗ್ಲಿಲ್ಲ.
ನಾವು ಹೋದಲ್ಲಿ ತೆಲುಗು ಮೂವಿ ಬಿದ್ದ್ಬಿಟ್ಟಿತ್ತು, ನಮ್ಗೆ ತೆಲುಗು ನೋಡಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ,
ತೆಲುಗು ನಮ್ಗೆ ಅರ್ಥ ಆಗಲ್ಲ.
ಅದಕ್ಕೆ ಬಂದ್ಬಿಟ್ಟು ಒಳ್ಳೆ ಸುಮ್ಮನೆ ಯಾಕಂತ
ಸ್ವಾರ್ಥದ ಹಂಗಿಡ್ತಾನ.
ಬಂತು ನೋಡ್ರಿ ಮಸಾಲೆ. ಸಾಣಿ ನೆತ್ತಿ ಅಂತ ತಾಮಿಲ್ಲ.
ಟೇಬಲ್ ಐತಿ.
ಏ ಒಂದೇ ಸಾಕು ನನಗೆ.
ಸಾನಿವಿ
ಖಾರ ಬೇಡ. ಏ ಅಪ್ಪಿ ದಿನ ಉಡ್ಸಲ್ಲಲ್ರಿ, ಅಳಸ್ತಲ್ರಿ
ಅಳತಾಳ ಆಕಿ, ಖಾರ ತಿಂತೈತೆ ಅದ
ನೀವು. ಹತ್ತಳ ಅಂದ್ರ ನೀನ್ ಅದ್ ಮಾಡು.
ನೋಡ, ತಿನ್ಸ್ನಂತೈತೆ. ಮಾಡಲ್ಲ ಮಾಡಲ್ಲ,
ಮೆಣಸಾದ ಹಾಕಿರ್ತಾರ ಬಿಡು, ಅದು ಕೊಟ್ಟಿವ್ರಪ್ಪ ಮತ್ತೆ
ನಿಮಗ್ ಬಾಯಿ ಹಾಕ್ತಿರ್ಬೇಕಾಕಿ.
ತೆರಿತೈತಿ, ಅದಕ್ಕೇನ್ ಗೊತ್ತಾಗುತ್ತೆ.
ಖಾರ ಎಲ್ಲ ತಿಂತಾಳೆ ಇವಾಗ ಆಕಿ. ಖಾರ ತಿಂತಲ್ಲ ಮಮ್ಮಿ ನೀನು?
ಸೊಂಡಿ ಮಾಡ್ತಾನೆ
ಇದು ನೋಡಕ್ಕೆ ಬ್ಲೌಸ್
ಮಾಡ್ಲವ ಅವನಿಗೇನ್ ಆರಾಮಾಗಿ. ನಾವು ಮಸಾಲ್ ಪುರಿ ತಿನ್ನಕ್ ಬಂದೀವಿ. ತಿಂತಿರ್ತೀವಿ ಅವಾಗ ಅವಾಗ. ಈ ಗಾಡಿ ಸೌಂಡಿಗೆ ನನ್ ಸೌಂಡೇ ಕೇಳಲ್ಲ. ನೋಡ್ರಿ ನಮ್ ಸಾನ್ವಿ ಹೆಂಗ್ ಕುಂತಾಳ.
ತಿನ್ಸ್ಲಾ ತಿನ್ಸ್ಲಾ
ಹಾ ಯಾರಿಗೆ ಬೇಡ. ಮಸಾಲ್ ಪುರಿ ತಿಂದು ಮನಿಗೆ ಹೋಗ್ಬೇಕು.
ನೋಡ್ರಿ, ನನಗೆ ತಿನ್ಸ್ಬೇಡ ಅಂತೇಳಿ ತಾನೇ ಮಾಡಕತ್ತಲ್ಲ ನೋಡ್ರಿ. ಆ ಏನಾನ ತಿನ್ಸನಿ ಈಕೆ ತಿನ್ಸಿಲ್ಲ ಅಂದ್ರೆ ಎಷ್ಟು ಮಾಡ್ದಲ್ ಗೊತ್ತಾ ಸಾನ್ವಿ?
ನೀನೇ ತಿನ್ಸಂದಿ, ನೀನೇ ಅಂದೆ.
ತಿಂತೇನಾ
ತಿನ್ನ.
ಅಂತ ಏನ ಬೇಕ್ರ ಏನ ತಗೊಂತಲ್ಲ ಅಂತಾರೆ, ಅದಕ್ಕೆ ಬಂದೀವಿ ಇಲ್ಲಿ. ಏನೇನು ತಗೋಬೇಕಂತ ನೋಡ್ಬೇಕು. ಐಸ್ ಕೇಕ್ ಏನ್ ತಗಂತೆ? ಆ
ಸ್ವೀಟ್ ಸ್ವೀಟ್
ಸ್ವೀಟಾ? ನಿನಗೆ ಎಷ್ಟು ತಿಂತೆ ಅಷ್ಟು ತಗ, ಸುಮ್ಮನೆ ಜಾಸ್ತಿ ತಗಂದು ಸುಮ್ಮನೆ ಕೆಡಸ್.
ನನ್ಗೆ
ಸಾನ ನಿನಗೇನು ಬೇಕು?
ಚಾಕ್ಲೇಟ್
ನೋಡಕತ್ತಿಲ್ಲ, ನಿನ್ನ ಏನ ಡಿಸೈಡ್ ಮಾಡಿಲ್ಲ.
ಚಾಕ್ಲೇಟ್ ಬೇಕಮ್ಮ? ಚಾಕ್ಲೇಟ್ ಬೇಕಾ?
ನಿದ್ದೆ ಬಂದೈತೆ ಅದಕ್ಕೆ.
ನಿದ್ದೆ ಆಗೈತೆ.
ಅರ್ಶಿನ ಕುಂಕುಮ ಕೊಟ್ಟಾರಂತ ನೋಡ್ರಿ.
ಯಾರೋ ಒಬ್ರು ಆಂಟಿ ಅರ್ಶಿನ ಕುಂಕುಮ ಕೊಟ್ಟಿ
ಹ್ಞೂ
ಹ್ಞೂ ಅಂದ್ರ
ಆಶೀರ್ವಾದ ಮಾಡಿ ಕಳಿಸಿದ್ರ
ಹ್ಞೂ ನನಗಿಷ್ಟ ಹಿಂಗೆ ಹಿಂಗೆ ಅರ್ಶಿನ ಕುಂಕುಮ ಕೊಡ್ತಾರ ನೋಡಿ,
ಏನು? ಹ್ಞೂ
ನಂಗಿಷ್ಟ.
ನಿನ್ನ ನೋಡೇ ಕೊಟ್ಟರು ಅವ್ರು.
ಏನು ಫುಲ್ಲು.
ಬೇಕ್ರಿಗೆ ಹೋಗಿ ಸ್ವೀಟ್ ತೊಗೊಂಬಂದೀವಿ. ನನಗಂತೂ ಸ್ವೀಟ್ ಇಷ್ಟ ಇಲ್ಲ, ಈಕೆಗೆ ಇಷ್ಟ ಅಂತ.
ನಂಗೆ ಭಾಳ ಇಷ್ಟ ಸ್ವೀಟ್.
ಈಕೆಗೇನು ಇಷ್ಟ?
ನನಗೆ ಸ್ವೀಟ್ನ್ಯಾಗ ಅದು ಇದು ಇಷ್ಟ. ಯಾವ್ದು ಗೊತ್ತ? ಯಾವ್ದು ಹೇಳೋಣ ಹೇಳಿ.
ಹ್ಞೂ ನನಗೆ ಹೆಂಗೆ ಗೊತ್ತು?
ಯವ್ವೋ, ಇಷ್ಟು ದಿನ ನನ್ನ ಜೊತೆಗೆ ಇದೆ ಅಲ್ರಿ, ಗೊತ್ತಿಲ್ಲನೇ?
ಅವೆಲ್ಲ ಲವ್ ಮಾಡತ್ನಾಗ ಇರ್ತಾವೆ.
ಅಲ್ಲ ಅದೇ.
ಹಂಗೇನಿಲ್ಲ. ದೂದ್ ಪೇಡೆ ಇಷ್ಟ ಇಲ್ಲ?
ದೂದ್ ಪೇಡ.
ಮತ್ತು ದೂದ್ ಪೇಡ ಅಂತ ಇರ್ತೇವೆ ಅದು.
ದೂದ್ ಪೇಡ ಅಂದ್ರೆ ಅವು ಹೆಂಗಿರ್ತಾವ್ರಿ? ನಾ ಇದು ಫಸ್ಟ್ ಟೈಮ್ ಕೇಳಕ್ಕೆ.
ದೂದ್ ಪೇಡ ಅಂದ್ರೆ ಹಾಲಿಂದ.
ಹಾಲು ಪೇಡ ಅಂತಾರ, ದೂದ್ ಪೇಡ.
ನಮ್ಮ ಸೈಡ್ ದೂದ್ ಪೇಡ ಅಂತಾರೆ, ನಿಮ್ಮ ಸೈಡ್ ಏನಂತಾರೆ ಅದಕ್ಕೆ?
ನಮ್ಮ ಸೈಡ್ ಹಾಲು ಪೇಡ, ಕೇಕ್.
ಅದ ಇಷ್ಟ ಇಲ್ಲ ನಿನಗೆ?
ಯಾವತ್ತು ನನಗೆ ಹಾಲು ಕೇಕ್ ಇಷ್ಟ.
ಮತ್ತು ಅದ ನಾವು ದೂತ್ ದೂತ್ ಬೇರೆ ಹಾಲು ಬೇರೆ ಅಂತಾರೆ. ದೂತು ಅಂತ ಹಿಂದೆಗೆ ಅಂತಾರೆ.
ಅವು ಅಂದ್ರೆ ಬೇ ಅವು ಬೇರೆ.
ಹ್ಞೂ
ಇವಾಗ ತೊಗೊಂಬಂದೀವಿ ನೋಡು, ಇವು ಇವು ಹಾಲು ಕೇಕ. ಮತ್ತು ಇದು ಏನಪ್ಪ, ಕಾಜು ಬರ್ಫಿ ಇಷ್ಟ
ಏನು? ಹ್ಞೂ
ಅಷ್ಟೆ.
ಕಾಜು ಬರ್ಫ್ ನನ್ನ ಮಗಳಿಗೆ
ನನ್ನ ಮಗಳಿಗೆಲ್ಲ ಇಷ್ಟ. ಬಾಳೆಹಣ್ಣು ನೋಡ್ರಿ ಸೊಪ್ಪಿ ಹೆಂಗೆ ತಿಂತಾರ. ನೀವು ಕಷ್ಟ.
ಅಷ್ಟು ಬಾಯ್.
ಹ್ಞೂ ತೆಗಿಯಮ್ಮ.
ಓಕೆ ಗಾಯ್ಸ್, ಬರ್ರಿ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಸಿಗೋಣ ನೆಕ್ಸ್ಟ್ ಲಾಗ್. ಇನ್ನೊಂದು ಏನು ಖುಷಿ ವಿಚಾರ ಅಂದ್ರೆ ಏನಂದ್ರೆ, ನನ್ನ ಯೂಟ್ಯೂಬ್ ಚಾನಲ್ ಮತ್ತೆ ನನಗೆ ಸಿಕ್ಬಿಡ್ತಿ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತೆ ನನಗೆ. ಎಷ್ಟು ಒಂದು ಮೂರು ತಿಂಗಳ ನಾಲ್ಕು ತಿಂಗಳ ಆಗಿ ಬಂತು.
ಬಾಳೆಹಣ್ಣು ತಿಂತ್ಯಾ?
ಭಾಳ ಅಂದ್ರೆ ಭಾಳ ಬೇಜಾರಾಗಿತ್ತು ನನಗೆ. ಯೂಟ್ಯೂಬ್ ಚಾನಲ್ ನಂದು ಪ್ಯಾನ್ ಕಾರ್ಡಿಂದ ಪ್ರಾಬ್ಲಮ್ ಆಗಿತ್ತು ಅದು. ನನ್ನ ಪ್ಯಾನ್ ಕಾರ್ಡ್ ಸರಿ ಮಾಡ್ಕೊಂಡು ಮತ್ತೆ ನಾನು ಟ್ರೈ ಮಾಡಿದೆ, ಓಪನ್ ಆಯಿತು ಎಲ್ಲ. ಇವಾಗ ಅದರಲ್ಲೇ ಎಲ್ಲ ವೀಡಿಯೋಸ್ ಬರ್ತದೆ.
ಏ ತಿನ್ಬೇಕು ಪ್ರಸಾದ.
ದಯವಿಟ್ಟು ಮತ್ತೆ ಸಪೋರ್ಟ್ ಮಾಡಿ. ಇಷ್ಟು ದಿನ ಹೆಂಗೆ ಈ ಚಾನಲಿಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಸಪೋರ್ಟ್ ಮಾಡಿ. ಇವಾಗ ಆ ಚಾನಲ್ ಏನು ಮಾಡ್ತೀನಿ ಅಂದರೆ, ನಾನು ಅದರಲ್ಲಿ ಲಾಕ್ ಬಿಡ್ತೀನಿ, ಅದರಲ್ಲೂ ಲಾಕ್ ಬಿಡ್ತೀನಿ, ಇದರಲ್ಲೂ ಲಾಕ್ ಬಿಡೋಣ ಅಂತ ಮಾಡಿದ್ದೀನಿ.
ಮಮತಾ ಕಿಚನ್,
ಹ್ಞೂ
ಸಾನ್ವಿ.
ಇಲ್ಕಂದ್ರೆ ಮಮತಾ ಏನೋ ಕುಕ್ಕಿಂಗ್ ಚಾನಲ್ ಮಾಡ್ತಾ ಅನ್ನಕತ್ತಲ್ಲ, ಅದ್ರಾಗ ಕುಕ್ಕಿಂಗ್ ಮಾಡಿ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಜನಕ್ಕೆ ತೋರಿಸ್ತೀನಿ ಅನ್ನಕತ್ತಲ್ಲ, ಅದನ್ನು ಮಾಡಬೇಕು ಅಂತ ಅನ್ಕೊಂಡಿನಿ. ಏನೇನಾಗುತ್ತೋ ಗೊತ್ತಿಲ್ಲ. ಇದಂತೂ ನೀನು ಪಿನ್ ಪಿನ್ ಬರ್ಬೇಕು. ಆ ಪಿನ್ ಬಂದಮೇಲೆ ಏನೇನು ಆತ್ತ ಏನೇನಿಲ್ಲ ಅಂತ ಗೊತ್ತಾಗ್ಬೇಕು. ಪಿನ್ ಬರತ್ತ ನಾನು ಯಾವುದು ನಿಮ್ಗೆ ಹೇಳೋಕ್ಕಾಗಲ್ಲ, ಇದ್ರಲ್ಲಿ ಬಿಡ್ದ್ನೋ ಅದ್ರಲ್ಲಿ ಬಿಡ್ದ್ನೋ ಅಂತಂದು. ಪಿನ್ ಬಂದಮೇಲೆ ಹಾಕಿದ ಮೇಲೆ ಕನ್ಫರ್ಮಾಗಿ ಒಂದು ಲಾಗ್ ಮಾಡ್ತೀನಿ ಸಪ್ರೇಟಾಗಿ. ಓಕೆ, ಸಿಗೋಣ ಗಾಯ್ಸ್ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್ ಮಾಡು ಸಾನು, ಬಾಯ್ ಮಾಡು. ಹಿಂಗೆ ಹಿಂಗನ ಕಾಯ್ಲೋಡ. ಇವಾಗ ಬಾಯ್ ಮಾಡೋ ಮೂಡ್ನ್ಯಾಗಿಲ್ಲ.
ಬಾಯ್ ಗಾಯ್ಸ್, ನಾಳೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ನಾಗ.